ಹಾಂ, ಹೇಳಿ ಹೇಳಿ.
ಏನು ಫೋಟೋ ಕಳಿಸಿದ್ದು?
ಫೋಟೋ ಕಳಿಸ್ಬಿಟ್ಟು ಡಿಲೀಟ್ ಮಾಡಿದ್ರಿ, ಓಕೆ.
ಹಾಂ
ಅದೇನು ಫೋಟೋಸ್ ಅಂತ ನೋಡಿಲ್ಲ.
ಹಾಂ.
ಈಗ ನೀವು ಫೋಟೋಸ್ ಅಂತ ಅಂದ ತಕ್ಷಣ ನಂಗೆ ನೆನಪಾಯ್ತು. ನನಗೆ 1.5 ವರ್ಷದ 2 ವರ್ಷದ ಹಿಂದೆ ಅದು ಫೋಟೋ ತೆಗ್ದಿದ್ದು ಅದನ್ನ.
ನನ್ನ ಮನೆ ಸರಿ, ನಮ್ಮ ಮನೆಗೆ ಏನಕ್ಕೆ ಬಂದಿದ್ದೆ ನೀನು? ನಾನು ಇಲ್ದಿದ್ದಾಗ?
ಇರಿ, ನಾನು ಹೇಳೋ ತನಕ ನೀವು ಕೇಳಿಸ್ಕೊಳ್ಳಿ ಸೈಲೆಂಟಾಗಿ.
ಹೇಳು ಹೇಳಪ್ಪ, ಆಯ್ತು ಹೇಳು ಹೇಳು, ಆಯ್ತು ಹೇಳು.
ನಾನು ಹೇಳೋ ತನಕ ಸೈಲೆಂಟಾಗಿ ಕೇಳಿಸ್ಕೊಳ್ಳಿ, ಮಾತಾಡಿ ಆಮೇಲೆ, ಸರಿನಾ?
ಹೇಳು ಹೇಳು, ಆಯ್ತು ಹೇಳು, ಸೈಲೆಂಟಾಗಿ ಕೇಳಿಸ್ಕೊಂತೀನಿ, ಅದೇನು ಹೇಳು.
ಸರಿನಾ? ಹಾಂ, ನನಗೆ ಅವರು 2007 ನಾನು ಕಂಪ್ಯೂಟರ್ ಕ್ಲಾಸ್ ಹೋಗ್ತೇನಲ್ಲ, ಆವಾಗ್ಲಿಂದನೂ ಪರಿಚಯ ಇದ್ದರು, ಸರಿನಪ್ಪ?
ಹಾಂ ಸರಿ.
ನನಗೆ ನಿಮಗೆ ಫೋಟೋ ಅಂದ ತಕ್ಷಣ ನಾನು ಯಾರೊಬ್ರಿಗೆ ಮಾತಾಡಬೇಕಿತ್ತು ವ್ಯಕ್ತಿಗೆ, ಅವ್ರಿಗೆ ಮಾತಾಡಿದೆ.
ಹಾಂ.
ಅವ್ರಿಗೆ ಹೇಳ್ದೆ, ನೋಡಪ್ಪ ಹಿಂಗೆ ಹಿಂಗೆ ಆಗೈತೆ ನಿನಗೆ, ನೀನು ಏನೇನೋ ಮಾಡ್ಬಿಟ್ಟು ಅವ್ರಿಗೇನೋ ಸಂಸಾರದ ಪ್ರಾಬ್ಲಮ್ ಆಗೈತೆ, ಏನಕ್ಕೆ ಅವ್ರನ್ನ ನಾನು ದೂರ ಇಡಬೇಕಿತ್ತು.
ಹ್ಞೂ ಹ್ಞೂ ಸೌಂಡ್ ಕಮ್ಮಿ ಕೊಡು. ಹ್ಞೂ
ಹಂಗಾಗಿ ನಾನು ಇವ್ರಿಗೆ ಹಿಂಗೆ ಹಿಂಗೆ ಆಗೈತೆ ನನಗೆ, ಏನು ಮಾಡೋದು, ಇದು ಇವಾಗಿನ ಮ್ಯಾಟ್ರ್ ಅಲ್ಲ, 1.5 ವರ್ಷದ 2 ವರ್ಷ ಹಿಂದಿನ ಮ್ಯಾಟರ್. ನೀವು ಮುಂಚೆ ನನಗೋಸ್ಕರ ಒಂದು ವರ್ಷ ಹಿಂದೆನೂ ಫೋನ್ ಮಾಡಿದ್ರಿ, ಆವಾಗ ನೀವೇನು ಹೇಳಿದ್ರಿ ಅದೆಲ್ಲ ನನಗೆ ನೆನಪು ಇದೆ.
ಹಾಂ.
ಅದಾದ್ಮೇಲೆ ನಾನು ಮಾತಾಡಿಲ್ಲ, ಏನು ಬಿಟ್ಟಿಲ್ಲ, ಬಿಟ್ಟಾಕಿ ಅದನ್ನ.
ಹ್ಞೂ
ಆವಾಗ ಇವ್ರಿಗೆ ಹಿಂಗೆ ಕೇಳ್ಕೊಂಡೆ, ಹಿಂಗೆ ಹಿಂಗೆ ಮಾಡ್ಬೋದು, ಏನು ಮಾಡ್ಬೋದು ಅಂತ.
ಹ್ಞೂ
ಈ ಥರ ಬೇರೆಯವ್ರ ಜೊತೆ ಇರೋ ಫೋಟೋಗಳನ್ನ ಕಳಿಸಿದ್ರೆ ಯಾರೇ ಆಗಲಿ ಅವ್ರನ್ನ ಅವ್ರು ಇಷ್ಟಪಡಲ್ಲ.
ಹ್ಞೂ.
ಎಸ್ಪೆಷಲಿ ನಾನು ಅದಕ್ಕೆ ಉದಾಹರಣೆ. ಈಗ ನೀವೇ ಬೇರೆ ಯಾರ ಜೊತೆಗಿರೋ
ಇದು 1.5 ವರ್ಷದ 2 ವರ್ಷದ, ನಾನು ಮದುವೆ ಆಗಿ 4 ವರ್ಷ ಆಯ್ತಲ್ಲ.
1.5 ವರ್ಷದ ಫೋಟೋ ನೀವು ಏನು ಅಂದ್ರಲ್ಲ,
ಅದೇ ನನಗೆ ಮದುವೆ ಆಗಿ 4 ವರ್ಷ ಆಯ್ತು, 4 ವರ್ಷದಿಂದ ಮದುವೆ ಆಗಿದೆ ಅನ್ನೋದು. ನನ್ನ ಮನೆಗೆ ಬಂದಲ್ಲಪ್ಪ ಅವತ್ತು ನೀನು.
ಇಲ್ಲ ಇಲ್ಲ, ಸೀರಿಯಸ್ಲಿ ನಿಮಗೆ 4 ವರ್ಷದ ಹಿಂದೆ ಮದುವೆ ಆಗಿದೆ ಅನ್ನೋದು ವಿಷಯನೇ ನನಗೆ ಗೊತ್ತಿಲ್ಲ, ಸರಿ ಅಲ್ವಾ?
ಅಲ್ಲಲ್ಲ, ಆಯಿತು ಓಕೆ, ಒಪ್ಕೊತೀನಿ. ನನ್ನ ಮನೆಗೆ ಬಂದಿದ್ದಲ್ಲ ಅವತ್ತು, ಫೋಟೋಸ್ ಇರಲಿಲ್ವಾ ಅಲ್ಲಿ?
ಆ ವಿಚಾರ ಯಾವ್ದು ಹೇಳಿ?
ಆಚೆಗಡೆ ಒಳಗಡೆ ಎಲ್ಲ ಫೋಟೋಸ್ಗಳಿರ್ಲಿಲ್ವ ನಮ್ಮದು? ನನ್ನ ಮನೆಗೆ ಬಂದು ನನ್ನ ರೂಮಲ್ಲಿ ಕೂತ್ಕೊಂಡು ಫೋಟೋ ತೆಗ್ದಿದ್ಯಲ್ಲಪ್ಪ.
ಆಚೆದಲ್ಲೆಲ್ಲ ನಿಮ್ಮ ಫೋಟೋ ತೆಗೆದಾಗ ಸೀರಿಯಸ್ಲಿ ನಿಮ್ಮಲ್ಲಿ ಫೋಟೋಗಳು ಒಂದಾದ್ರೂ ಆ ಫೋಟೋ ತೆಗ್ದಿದಿರಲ್ಲ, ಅದ್ರಲ್ಲಾರು ನೋಡಿ, ಅದ್ರಲ್ಲಿ ಒಂದಾರು ಅಲ್ಲ.
ನಾನು ಬೆಡ್ ಮೇಲೆ ಕೂತ್ಕೊಂಡು ಎಲ್ಲನೂ ಕಳಿಸ್ತೀನಿ ಕಳಿಸ್ತೀನಿ, ಖಂಡಿತ ಕಳಿಸ್ತೀನಿ. ನಿನ್ನ ಮನೆಗೆ ಬಂದು ಹೋಗಿರೋದನ್ನ ಕೆಳಗಡೆ ಮನೆಯವರು ನೋಡೋರೆ, ಬೇಕಾದ್ರೆ ಅವ್ರ ಕೈಲೂ ಹೇಳಿಸ್ತೀನಿ.
ಓಕೆ ಓಕೆ, ಈಗ ಹೇಳಿ ಅವರು.
ಹ್ಞೂ
ಈಗ ನಾನು ಯಾವ್ದನ್ನು ಇಲ್ಲ ಅಂತ ನಾನು ಯಾವ್ದನ್ನು ಹೇಳ್ತಿಲ್ಲ ಸರ್. ಫೋಟೋ ತಗೊಂಡಿರೋದು ನಿಜ ಅದು, ಸರಿ ಅಲ್ವಾ?
ಹೌದು. ಹ್ಞೂ.
ಅದನ್ನ ಏನಕ್ಕೆ ತಗೊಂಡಿದ್ದೆ ಅಂತ ನಿಮ್ಗೆ ಹೇಳಿದ್ದೀನಿ ಅದನ್ನ.
ಅಲ್ಲಲ್ಲ, ಈ ಥಿಯೇಟ್ರಿಗೆ ಹೋಗಿದ್ದು, ಥಿಯೇಟ್ರಿಗೆ ಹೋಗಿ ಕೈಯನ್ನು ಹಿಡ್ಕೊಂಡು ಕಿಸ್ ಕೊಟ್ಟಿರೋದು.
ಕೈ ಹಿಡ್ಕೊಂಡೆ ಯಾವ ಥಿಯೇಟ್ರಿಗೆ ಹೋಗಿದ್ದು?
ಹಾಂ ಸರ್, ನನ್ನ ಹತ್ರ ಇದೆ, ಕಳಿಸ್ತೀನಿ. ಯಾವುದು ಐನಾಕ್ಸ್ ಥಿಯೇಟ್ರಿಗೆ ಹೋಗಿರೋದು
ಓಕೆ, ಈಗ ಥಿಯೇಟ್ರಿಗೆ ಹೋಗಿದ್ದು, ಯಾವುದೋ ಮೂವಿಗೆ ಹೋಗಿದ್ದು, ಅದೆಲ್ಲ ಇದೆಲ್ಲ 2 ವರ್ಷದ ಹಿಂದ್ಲು ಮಾತು ಸರ್.
2 ವರ್ಷದ ಹಿಂದೆನೇ ಕಣ. ನನ್ನ ಮದುವೆ ಆಗಿ 4 ವರ್ಷ ಆಗಿದೆ ನನಗೆ.
2 ವರ್ಷದ ಹಿಂದ್ಲು ಮಾತು. ಹಾಂ, ನಿಮ್ಮ ಮದುವೆಯಾಗಿ 4 ವರ್ಷ ಆಗಿರೋದು ನನಗೆ ಗೊತ್ತಿಲ್ಲ.
ಹಾಂ. ಹ್ಞೂ.
2 ವರ್ಷದ ಹಿಂದ್ಲು ಮಾತು ಇದು. 2 ವರ್ಷದ ಹಿಂದೆ ಇದನ್ನ ತಗೋಬೇಕಿತ್ತು, ಅವ್ರಿಗೆ ಕಳಿಸ್ಬೇಕಿತ್ತು.
ಅಂದರೆ ನಿನಗೆ ಮದುವೆ ಆಗಿಲ್ಲ ಅಂತ ಸುಳ್ಳು ಹೇಳ್ಕೊಂಡು ನಿನ್ನ ಜೊತೆ ಓಡಾಡ್ತಿದ್ಲಾ?
ನನಗೆ ಮದುವೆ ಆಗಿದ್ದ ಆವಾಗ ನಿಮ್ಗೆ 4 ವರ್ಷದ ಮದುವೆ ಆಗಿರೋ ವಿಚಾರ ನನಗೆ ಗೊತ್ತಿಲ್ಲ, ಸರಿ ಅಲ್ವಾ?
ಹ್ಞೂ ಸರಿ.
ಅವರು ನಿಮ್ಗೆ ಏನು ಮಾಡ್ತೀರೋ ಭಯ ಪಟ್ಕೊಂಡು ಪಾಪ ಈ ವಿಚಾರನ ನನಗೆ ಈ ಥರ ಹೆಲ್ಪ್ ಮಾಡೋದನ್ನ ಈ ವಿಚಾರನ ಅವರು ನಿಮ್ಮ ಹತ್ರ ಮುಚ್ಚಿಟ್ಟಿರ್ಬೋದು.
ಏನಂತ ಅದೇ ಅಂದರೆ ಮದುವೆ ಆದಮೇಲೂ ಅವ್ಳು ಮಾಡಿರೋದು ಸರಿ ಅಂತನಾ?
ಅದೇ ಈಗ ನನ್ಗೆ ಈ ಥರ ಹೆಲ್ಪ್ ಇಲ್ಲ ಇಲ್ಲ, ನನ್ಗೆ ಈ ಥರ ಹೆಲ್ಪ್ ಮಾಡಿದಿರಲ್ಲ, ನನ್ಗೆ ಈ ಥರ ಹೆಲ್ಪ್ ಮಾಡಿರೋದನ್ನ ನಿಮ್ಗೆ ಏನಾದರೂ ಹೇಳಿದ್ರೆ ನೀವೇನಾದರೂ ಅನ್ಕೋತೀರೇನೋ ಅಂತ ಅಂದ್ಬಿಟ್ಟು ಅವ್ರು ನಿಮ್ಮ ಹತ್ರ ಮುಚ್ಚಿಟ್ಟಿರ್ಬೋದು.
ಹಾಂ. ನಿನ್ಗೇನು ಹೆಲ್ಪ್ ಮಾಡಿದಾನೋ? ಏನು ಹೆಲ್ಪ್ ಮಾಡಿರೋದು?
ಅದೇ ನಾನು ನನಗೆ ಈ ಥರ ಒಬ್ಬ ಹುಡುಗಿಯಿಂದ ನಂಗೆ ತುಂಬ ಟಾರ್ಚರ್ ಇತ್ತು.
ಹಾಂ
ಸೊ ನಾನು ಅವ್ರನ್ನ ದೂರ ಮಾಡ್ಕೊಬೇಕಿತ್ತು.
ಹಾಂ.
ಸೊ ಏನಾದರೂ ಹೆಲ್ಪ್ ಮಾಡಿ.
ಇದು ಈ ಸ್ಟೋರಿ ಕತೆಗಳು ಇವೆಲ್ಲ ಕೇಳೋಕೆ ಚೆನ್ನಾಗವೆ, ರಿಯಾಲಿಟಿ ಏನು ಗೊತ್ತಾ?
ಅಯ್ಯೋ, ಕೇಳೋ ಕತೆ ಅಲ್ಲ, ಹೇಳಿ ಹೇಳಿ ಹೇಳಿ.
ಕೇಳಿಸ್ಕೊ. ಹಂಗಿದ್ದಿದ್ರೆ ನಾನು ಇದ್ದಾಗಲೇ ಮನೆಗೆ ಬರಬೇಕಿತ್ತು, ಆಯಿತಾ?
ಹಾಂ,
ನಾನು ಇದ್ದಾಗಲೇ ಎಲ್ಲನೂ ಇದು ಮಾಡಬೇಕಿತ್ತು.
ಈಗ ಫೋಟೋ ಕಳ್ಸೋಕ್ಕೆ.
ನಾನು ಇಲ್ದಿದ್ದಾಗ ಮನೆಗೆ ಬಂದು ಮನೆಗಳಲ್ಲಿ ಡಿಸೈನ್ ಡಿಸೈನಾಗಿ ಫೋಟೋಗಳು ತಕ್ಕೊಂಡು, ಮತ್ತು ಐನಾಕ್ಸ್ ಫಿಲ್ಮ್ ಥಿಯೇಟ್ರಿಗೆ ಹೋಗಿ ಅಲ್ಲೆಲ್ಲ ಡಿಸೈನಾಗಿ ಫೋಟೋ ತಕ್ಕೊಂಡು, ಈ ಥರ ಇಷ್ಟೊಂದು ಸೀನೆಲ್ಲ ಏನು ಮಾಡಬೇಕಾಗಿರಲಿಲ್ಲ, ಆಯಿತಾ?
ಹಾಂ ಹಾಂ, ಹೇಳಿ ಹೇಳಿ. ಹಾಂ ಹೇಳಿ. ಹಾಂ ಹೇಳಿ. ಹಾಂ, ಈಗ ಕೇಳಿ ಕೇಳಿ ಕೇಳಿ.
ಇವಾಗಲೂ ಈಗ ಮನೇಲಿ ಏನಾಗಿದೆ ಗೊತ್ತಾ ನಿಮಗೆ?
ಹಾಂ, ಈಗ 3.
ಏನಾಗಿದೆ ಗೊತ್ತಾ? ಇವಾಗ ಮನೇಲಿ ಎಲ್ಲ ಜಗಳಗಳು ಸ್ಟಾರ್ಟ್ ಆಗಿರೋದೇ ಈ ಫೋಟೋಗಳಿಂದ.
ಹಾಂ
ಬಂದು 2 ವರ್ಷ, 2 ವರ್ಷ ಅಂತಿರಲ್ಲ, ಅವು ಗೊತ್ತಾಗಲ್ವಾ ನಿಮಗೆ?
ಹಾಂ, ಈ ಫೋಟೋ. ಹಾಂ, ಓಕೆ.
ಹೋಗ್ಲಿ, ಹಾಂ, ಕೇಳಬೇಕಲ್ವ?
ಈಗ 2 ವರ್ಷದ ಹಿಂದೆ 2 ವರ್ಷ ಈಗ ಅವರು ತಗೊಂಡಿದಾರ ಬಿಟ್ಟಿದಾರ, ಅವ್ರು ಹೇಳಿದಾರ ಬಿಟ್ಟಿದಾರ, ನನ್ಗೆ ಆ ವಿಚಾರ ನನಗೆ ಗೊತ್ತಿಲ್ಲ.
ಅವಳು ಒಬ್ಬಳೇ ಇರ್ತಾಳ ಮನೇಲಿ ಒಬ್ಬ ಇರ್ತಿದ್ನ ಅವನು?
ನೀನು ಫೋನ್ ಮಾಡಿ ನನಗೆ ಈಗ ಹೇಳ್ದಾಗಲೇ ನನಗೆ ಗೊತ್ತಾಗಿದ್ದು.
ಹಂಗಂದ್ರೆ ಇವಾಗ ನಿನ್ಗೆ ಇದಕ್ಕೂ ನಿನಗೂ ಇದಕ್ಕೂ ಸಂಬಂಧನೇ ಇಲ್ವಪ್ಪ ಹಂಗಾದ್ರೆ ಇದಕ್ಕೆ?
ಅಲ್ಲ, ನೀವೀಗ ನಾನು ನನ್ನ ಫೋಟೋ ಇದೆ ಅನ್ನೋ ಕಾರಣಕ್ಕೆ ನಾನು ಮಾತಾಡ್ತಾ ಇರೋದು ನಾನು. ಇಲ್ಲಾಂದ್ರೆ ನಾನು ನಿಮ್ಮ ವಿಚಾರ ನಾನೇನು ಡೈಲಿ ಮಾತಾಡ್ತಿದ್ದ, ನಾನೇನು ಮಾತಾಡ್ತಿದ್ದೆ?
ಅಲ್ಲ, ಈಗ ಹಂಗಾದ್ರೆ ನೀನು ಈ ವಿಷಯದಲ್ಲಿ ನಿಂದು ಇನ್ವಾಲ್ವ್ಮೆಂಟೇ ಇಲ್ಲ ಅಂತ ಹೇಳ್ತಿದ್ಯಾ?
ನನ್ನ ಫೋಟೋ
ಹಂಗಾದ್ರೆ ಇವಳೇ ಬೀಳ್ಬಿದ್ದು ಬಂದಿರೋದು ಅಂತ ಹೇಳ್ತಿದ್ಯಾ?
ಈ ಅಲ್ಲ, ಈಗ ಫೋಟೋ ಈಗ ನನ್ನ ಫೋಟೋ ಇರೋದ್ರಿಂದ ನಾನು ಮಾತಾಡ್ತಾ ಇದ್ದೀನಿ, ಸರಿ ಅಲ್ವೇ?
ಹ್ಞೂ.
ನಾನು ಅದಕ್ಕೆ ಹಾಂ
ಅಲ್ಲ, ಈಗ ಸರಿ, ಈಗ ಒಪ್ಕೊತೀನಿ ಆಯಿತು ನೀವು ಹೇಳ್ದಂಗೆನೆ. ಅಕಸ್ಮಾತ್ ನಿಮ್ಮ ಮನೆಯವ್ರ ಹತ್ರನೇ ಅಷ್ಟೊಂದು ಕ್ಲೋಸ್ ಆಗಿ ನಾನು ಫೋಟೋ ತೊಗೊಂಡ್ರೆ ಹೆಂಗಿರುತ್ತೆ?
ಹಾಂ ಈಗ ನಮ್ಮ ಮನೆಯವ್ರ ಹತ್ರ ನೀವು ಅದನ್ನ ಫೋಟೋ ತಗೊಂಡ್ರೆ ಫಸ್ಟು ನಮ್ಮ ಮನೆಯವ್ರನ್ನ ಕೇಳ್ತೀನಿ, ಏನಕ್ಕೆ ಇದನ್ನ ಫೋಟೋ ತಗೊಂಡಿದ್ಯಾ, ಏನಾಗಿದೆ?
ಹ್ಞೂ, ಮತ್ತೆ ಅದನ್ನೇ ನಾನು ಇಲ್ಲಿ ಕೇಳಿದ್ದು.
ಹಾಂ ಓಕೆ, ಈಗ ನಮ್ಮ ಮನೆಯವ್ರು ಫಸ್ಟ್ ಕೇಳ್ತೀನಿ, ಏನಕ್ಕೆ ಈ ಥರ ಫೋಟೋಗಳೆಲ್ಲ ತಗೊಂಡಿದ್ಯಾ, ಏನದು ನಿಜನಾ ಏನೋ, ಯಾವ ವಿಚಾರಕ್ಕೆ ತಗೊಂಡಿದ್ದೆ, ಈಗ ಫೋಟೋ ಏನೋ ಬಂದೈತೆ ಅಂದ ತಕ್ಷಣ ಅನ್ನೋದು
ಮನೇಲಿ ಯಾರೂ ಇಲ್ಲದಾಗ ಮನೆ ಒಳಗಡೆ ಬಂದು ಫೋಟೋ ತಗೊಳ್ಳೋದು ಕೇಳೋಂಥ ವಿಚಾರನಾ?
ಅಲ್ಲ, ಕೇಳಬೇಕು. ಈಗ ಕೇಳಬೇಕು ನಾವು. ನನ್ನಲ್ಲ ನನ್ನ.
ಅಲ್ಲ, ಯಾರೂ ಇಲ್ದಿದ್ದಾಗ.